ಯಾರು ನೋಡಲಿ, ನಂತರ ಕೇಳೋದು ಒಂದೇ ಸ್ಟೇಟ್ಮೆಂಟು. ಜಡ್ಜ್ ಅವ್ರು ಬಂದು ನೋಡಿ ಅಂತ ದರ್ಶನ್ ಅವ್ರು ಏನೋ ಮನವಿ ಮಾಡಿದ್ರಂತೆ. ನಾನು ಅದೆಲ್ಲ ಮುಖ್ಯ ಅಲ್ಲ, ಒಳಗಡೆ ಕೇಕ್ ಕಟ್ ಮಾಡ್ತಾವ್ರೆ.
ಹ್ಮ್
ಹಾಂ, ರೌಡಿಗಳಿಗೆ ನೀವು ಕೇಕ್ ಕಟ್ ಮಾಡ್ತಾಯಿದ್ದೀರಿ ಅಂದರೆ ಅವ್ರಿಗೊಂದು ದಿಮ್ ಕೊಡೋ ಆಯ್ತಾ ಇಲ್ಲ ಅಂದರೆ ಸರ್ಕಾರದ ಸರ್ಕಾರನ ಬೈಯೋದಾ ಇಲ್ಲ ಕಾನೂನೇ ಬೈಯೋದಾ ಅಂತ ಗೊತ್ತಾಯ್ತಾ ಇಲ್ಲ.
ಹ್ಮ್ ಓಕೆ ಓಕೆ
ಕೇಕ್ ತಗೊಂಡು ಒಳಗಡೆ ಕಟ್ ಮಾಡಿಕೊಂಡು ಬಿಯರ್ ಬಿಯರ್ ಬಾಟ್ಲುಗಳೆಲ್ಲ ಎರ್ಚಾಡ್ಕೊಂಡು ಮಾಡ್ತಾವ್ರೆ ಅಂದರೆ ಇವ್ರಿಗೊಂದು ದಿಮ್ ಕೊಡೋಕೆ ಆಯ್ತಾ ಇಲ್ಲ ಅಂತಂದರೆ ಇವ್ರು ಏನು ನೂರೈವತ್ತು ಕೊಲೆ ಮಾಡಿದ್ದಾರೆ ಅಂದರೆ, ಕೊಲೆ ಮಾಡಿದರೆ ಪ್ರೂವ್ ಆಯ್ತದೆ, ಟ್ರಯಲ್ ನಡೀತದೆ, ಪ್ರೂವ್ ಆಯ್ ಆದಮೇಲೆ ಶಿಕ್ಷೆ ಕೊಡೋದು ಬಿಡೋದು ಜಡ್ಜು ಬಿಟ್ಟದ್ದು. ಅದಕ್ಕೆ ಮುಂಚೆನೇ ಈ ಥರ ಎಲ್ಲ ಅವ್ರು ಮಾಡೋಕೆ ಹೋಗ್ಬಾರ್ದು.
ಹ್ಮ್
ಮನ್ಸನ್ನ ತುಳಿಯೋಕ್ಕೆ ತುಳ್ದಷ್ಟು ಬೆಳೀತಾರೆ.
ತುಳಿಯೋದು. ಹ್ಮ್
ನಮ್ಮ ಬಾಸ್ ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಅದ್ರ ಬಗ್ಗೆ ನೀವು ಮಾತಾಡೋದೇ ವೇಸ್ಟು.
ಹಾಂ
ಬಾಸಿಂದ ಹತ್ತು ವರ್ಷ ಬಿಟ್ಕೊಂಬರ್ಲಿ ಅಥವಾ ಶಿಕ್ಷೆ ಆಗ್ಬಿಟ್ಟೆ ಬರಲಿ ರೀ, ನಾವು ಎತ್ಕೊಂಡು ಹೆಗಲ ಮೇಲೆ ಕುಣಿಸ್ತೀವಿ.
ಹಾಂ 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 ಹಾಂ
ಎರಡು ಸಾವಿರನೇ ಇಸ್ಪಿಲಿ ನಾವು ಮೆಜೆಸ್ಟಿಕ್ ಫಿಲಿಮ್ ರಿಲೀಸ್ ಆಗಿದೆ ಆದಾಗೇ ನಾವು ಮೆಜೆಸ್ಟಿಕ್ಕಲ್ಲಿ ಹೋಗಿ ಬ್ಲ್ಯಾಕಲ್ಲಿ ಟಿಕೆಟ್ ತಗೊಂಡು ನೋಡ್ಕೊಂಬಂದು the Thoogudeep Darshan ಅವ್ರ ಮಗ, ತೂಗುದೀಪ್ ಅವ್ರ ಮಗ ಅಂತ ನಾವು ಅವ್ರನ್ನ ಬೆಳೆಸ್ಕೊಂಬಂದಿರೋದು.
ಹಾಂ ಹಾಂ ಹ್ಮ್
ಇನ್ನೂ ಐದು ವರ್ಷ ಅಕಸ್ಮಾತ್ ಶಿಕ್ಷೆನೇ ಆಗ್ಬಿಟ್ಟತಾ ಆಗ್ಬಿಡಲಿ, ನಾವು ಹೆಗಲ ಮೇಲೆ ಎತ್ಕೊಂಡು ಕುಣಿತೀವಿ.
ಹ್ಮ್ ಹ್ಮ್
ಈ ಡೆವಿಲ್ ರಿಲೀಸ್ ಆಗಲಿ, ಅವ್ರ ಹವಾ ಏನು ಅಂತ ಗೊತ್ತಾಗುತ್ತೆ ಇಡೀ ಕರ್ನಾಟಕಕ್ಕೇ.
ಓಕೆ ಓಕೆ, ಇನ್ನು ಮೀಡಿಯಾದವರು ಅಂತ ಬಂದಾಗ ಮಾತೆತ್ತಿದ್ರೆ ದರ್ಶನ್ ಅವ್ರದ್ದು ಹಂಗಾಯ್ತು, ದರ್ಶನ್ ಅವ್ರದ್ದು ಹಿಂಗಾಯ್ತು ಅಂತ.
ಮೀಡಿಯಾದವ್ರ ಬಗ್ಗೆ ಕೇಳೋಕ್ಕೆ ಹೋಗಬೇಡಿ ಸರ್.
ಹ್ಮ್
ಮೀಡಿಯಾದವ್ರಿಗೆ ಯೂಟ್ಯೂಬರ್ಗಳು ಪರವಾಗಿಲ್ಲ,
ಹ್ಮ್ ಹ್ಮ್
ಒಂದಷ್ಟು ಒಳ್ಳೆ ಕೆಲಸ ಯಾರನ್ನು ಮಾಡ್ತಾರೆ.
ಹಾಂ
ಮೀಡಿಯಾದವ್ರು ಏನು ರೀ ಪ್ರಯೋಜನ?
ಹಾಂ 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 ಓಕೆ, ಏನು ಪ್ರಯೋಜನ
ಹಾಂ, ಏನು ಪ್ರಯೋಜನ ಹೇಳಿ? ತೋರಿಸಿದ್ರ ಅದನ್ನು? ಕೇಕ್ ಕಟ್ ಮಾಡಿದ್ರು, ಅದು ತೋರಿಸಿದ್ರಾ?
ಇಲ್ಲ.
ಹಾಂ, ಆ ಇದರಲ್ಲಿ ಯಾವರು ಇದರಲ್ಲಿ ಕಲಬುರ್ಗಿಲಿ ಆ ಅಮ್ಮ ಯಾರೋ ಒಂದು ಆರು ತಿಂಗಳಿಂದ ಪೇಮೆಂಟ್ ಬಂದಿಲ್ಲ ಅಂತ ಸತ್ತೋದ್ರು, ಸೂಸೈಡ್ ಮಾಡಿಕೊಂಡು.
ಹಾಂ ಹೌದು, ಸೂಸೈಡ್ ಮಾಡಿ.
ತೋರಿಸ್ತಾವ್ರ ಅದನ್ನು?
ನೋ ನೋ.
ಇವ್ರಿಗೆ ರಾಜಕಾರಣಿಗಳು ಕಾರಲ್ಲಿ ಓಡಾಡೋರೇ ಬೇಕು ಮೀಡಿಯಾದವ್ರಿಗೆ.
ಹ್ಞೂ
ಬಡವ್ರು ತೋರಿಸ್ರಿ.
ಹಾಂ ಹಾಂ ಹಾಂ
ಅಲ್ಲಿ ಫ್ಲಡ್ ಬಂದಿದೆ, ಯಾವ ಸರ್ಕಾರದ ಮಂತ್ರಿ ಹೋಗೋಣ ಅಲ್ಲಿಗೆ?
ಹಾಂ
ಹಾಂ, ಎರಡು ದಿನ ಬಿಟ್ಕೊಂಡು ಹೋಗ್ತಾರೆ.
ಹೌದೌದೌದು,
ಇಲ್ಲ ಅಧಿಕಾರಿಗಳು ಕಳ್ ಅಧಿಕಾರಿಗಳು ಕಳ್ಸೋಕೆ ಇವ್ರೇನು ಕಿರೋದು ಮಂತ್ರಿಗಳು ಅಂತ?
ಇವ್ರೇನ್ಕಿರೋದು. ಹ್ಞೂ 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 ಹ್ಞೂ
ಬೆಂಗಳೂರಲ್ಲಿ ಬೂಟದ ಕಾರಲ್ಲಿ ಓಡಾಡಕ್ಕೆ ಇವರೆಲ್ಲ ಮಂತ್ರಿಗಳು ಅಂತ?
ಓಕೆ. ಅಲ್ಲ ಸರ್, ಈಗ ಪ್ರತಿ ಒಂದು ವಿಚಾರದಲ್ಲೂ ದರ್ಶನ್ ಅವರ ವಿಚಾರಗಳನ್ನ ತೆಗಿತಾರೆ. ಯಾವುದೋ ಒಂದು ಕೇಸ್ನ ಮುಚ್ಚಾಕ್ಬೇಕು ಅಂತಂದ್ರೆ ದರ್ಶನ್ ಅವ್ರ ವಿಚಾರ ತೆಗಿತಾರೆ ಅನ್ನೋದು ಕೆಲವರ ಅಭಿಪ್ರಾಯ ಇದೆ. ನಿಮ್ಗೆ ಏನ್ ಅನ್ಸುತ್ತೆ?
ಸತ್ಯಕ್ಕೆ ಸಾವಿಲ್ಲ ನಮ್ಮ ದೇಶದಲ್ಲಿ.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ಕರ್ಮ ರಿಟರ್ನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಮಾಡಿದರೆ ಯಾರು ನೋಡಿಲ್ಲ ಅದನ್ನು. ನೋಡಿದವ್ರು ಯಾರೋ ಅಷ್ಟು ಸಾಕ್ಷಿಯವೆ ಇಷ್ಟು ಸಾಕ್ಷಿಯವೆ ಅಂತ ಪೊಲೀಸ್ನವ್ರು ಏನೋ ಕೊಟ್ಟವ್ರೆ.
ಹ್ಮ್ ಹ್ಮ್
ಟ್ರಯಲ್ ನಡೆಯುತ್ತೆ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ.
ಓಕೆ. ಹಾಂ ಸರ್, ಓಕೆ
ಹೋಗಿ ನಮ್ಮದು ಪ್ರಕಾರ ನಾನು ಯಾ ನಾನು ಯಾರೇ ಸಿಕ್ಕರೂ ಇಷ್ಟೇ, ನಾವು ಇಲ್ಲ ಅಂತ ಹೇಳಲ್ಲ.
ಹ್ಮ್ ಹ್ಮ್
ಏನೋ ಅವ್ರೇನೋ ಒಂದು ಒಂದು ಇದಿತ್ತು ಹೋದರು, ಹೋಗಿರಬೇಕು.
ಹ್ಮ್ ಹ್ಮ್
ಒಂದು ಎರಡು ಏಟು ಹೊಡೆದ್ಬಿಟ್ಟು ಅವ್ನಿಗೇನೋ ದುಡ್ಡು ಗಿಡ್ಡು ಕೊಟ್ಟು ಕಳ್ಸ್ರಪ್ಪ ಬೋಳಿ ಮಗನ ಅಂತ ಅಂದಿರ್ತಾರೆ.
ಹ್ಮ್ ಹ್ಮ್
ಅವ್ರು ಯಾರೋ ಮಾಡಿಬಿಟ್ಟು ಇಲ್ಲೆಲ್ಲ ಬೇಜಾನ್ ಕೈವಾಡ ಅದೇ, ಯಾರೋ ಮಾಡಿಬಿಟ್ಟು ಇವನ ತಲೆ ಕಟ್ಟವ್ರೆ.
ಹ್ಮ್ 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 ಹ್ಮ್
ಈಗ ಹತ್ತು ಜನ ಕೊಲೆ ಮಾಡೋ ಜಾಗದಲ್ಲಿ ಇದ್ದರೆ ಫ್ರೆಂಡ್ಸು ನಿಂತ್ಕೊಂಡು ನೋಡ್ತಾ ಇದ್ದವನು ಆರೋಪಿನೇ, ಹೊಡೆದವನು ಆರೋಪಿನೇ, ಕತ್ತು ಚುಚ್ಚಿದವನು ಆರೋಪಿನೇ, ನಿಂತ್ಕೊಂಡು ನೋಡ್ತಾ ಇದ್ದವನು ಆರೋಪಿನೇ.
ಹ್ಮ್ ಆರೋಪಿನೇ. ಹ್ಮ್ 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 ಹ್ಮ್
ಎರಡು ಏಟು ಹೊಡೆದ್ಬಿಟ್ಟು ಬಂದಿರ್ಬೋದು, ನಮ್ಗೆ ಅದು ಗೊತ್ತಿಲ್ಲ. ಹಂಗನ್ಬಿಟ್ಟು ಎಲ್ಲ ತಗೊಂಡು ದುಡ್ಡದೇ ಅವನು ಒಳ್ಳೆ ಸ್ಟಾರ್ ಆಗವನೆ, ಜನ ಅವ್ರು ಅವನ ಹಿಂದೆ, ಹೆಂಗಾರು ತುಳಿದು ಬಿಡೋಣ, ಈ ಥರ ಎಲ್ಲ ಮಾಡೋಕೆ ಹೋಗ್ಬಾರ್ದು ಬಿಡಿ.
ಹ್ಮ್ ಹ್ಮ್ ಹ್ಮ್
ಅದು ಕಾನೂನು ನೋಡ್ಕೋತದೆ, ಸುಮ್ಮನೆ ನಾವು ಮಾತಾಡಿದ್ರೆ ವೇಸ್ಟ್.
ಈ ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಕೆಲವರ ತಂದೆ ತಾಯಿಗಳು ರಮ್ಯಾಗೆ ಮೊರೆ ಹೋಗ್ತಾ ಇದ್ದಾರೆ. ರಮ್ಯಾ ಅವ್ರ ವಿಚಾರದಲ್ಲಿ, ರಮ್ಯಾ ಅವರೇ ನನ್ನ ಮಕ್ಕಳನ್ನ ಬಿಡಿಸ್ಕೊಂಡ್ ಕೊಡಿ, ನನ್ನ ಮಗನ್ಗೆ ಆ ಈ ಕೂಡ ಬರ್ತಾ ಇರ್ಲಿಲ್ಲ, ಅವನಿಗೆ ಏನೋ ತಲೆಗೆ ತುಂಬಿಟ್ಟು ಈ ತರ ಕೆಲಸ ಮಾಡಿದ್ದಾರೆ, ದರ್ಶನ್ ವಿಚಾರಕ್ಕೆ ಯಾರೋ ತಲೆಗೆ ತುಂಬಿಡಿಸ್ಬಿಟ್ಟು ಈ ತರ ದರ್ಶನ್ ವಿಚಾರಕ್ಕೆ ಕರೆಸ್ಕೊಂಡಿರೋದು, ನನ್ನ ಮಗನ್ಗೆ ಏನು ಗೊತ್ತಾಗಲ್ಲ, ದಯವಿಟ್ಟು ನನ್ನ ಮಗನಿಗೆ ನ್ಯಾಯ ಕೊಡಿಸಿ, ನನ್ನ ಮಗನ್ ಹೊರಗಡೆ ಕರ್ಕೊಂಬನ್ನಿ ಅಂತ ಕೇಳ್ತಾ ಇದ್ದಾರೆ ರಮ್ಯಾ ಅವ್ರನ್ನ.
ಹ್ಞೂ ಹಾಂ ಹಾಂ ಹ್ಞೂ ಯಾರನ್ನ? ಆ ರಮ್ಯ ಅವ್ರು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಇದಕ್ಕೆ?
ರಮ್ಯಾ ಅವ್ರು ಏನು ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ ಅಂದ್ರೆ ಅವ್ರು ಕೊಟ್ಟ ಮೇಲೆ ಮಾತಾಡೋಣ. ಜನ ಎಲ್ಲರೂ ಅವ್ರ ತಂದೆ ತಾಯಿಗೆ ಅವ್ರ ಮಕ್ಕಳು ಒಳ್ಳೆಯವರೇನೆ.
ಹಾ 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 ಓಕೆ ಹಾ
ರಮ್ಯಾ ಸ್ಟೇಟ್ಮೆಂಟ್ ಕೊಡಲಿ. ಯಾಕೆಂದರೆ ಅವರು ಎಂ ಪಿ ಆಗಿದ್ದವ್ರು ಹಿಂದೆ, ಮದ್ದೂರಲ್ಲಿ ಗಲಾಟೆ ಆಯಿತು, ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹೌದು ಓಕೆ ಹಾ
ಹಾಂ, ಇನ್ನೂ ಯಾರ್ಯಾರಿಗೋ ಏನೇನೋ ಅಂತವ್ರೆ, ಅದಕ್ಕೆಲ್ಲ ಸ್ಟೇಟ್ಮೆಂಟ್ ಕೊಡಲ್ಲ.
ಹಾ
ಇವ್ರು ಮಾತ್ರ ಮಾತ್ರ ಬಂದು ಕಂಪ್ಲೇಂಟ್ ಕೊಟ್ಟೋಟ್ಗೆ ಇವ್ರ ಸರ್ಕಾರ ಅದೇ ಹುಡಿಕೊಂಬಂದು ಎತ್ತಾಕೊಂಬಂದು ಅವ್ರನ್ನ ಒಳಗಡೆಗೆ ಹಾಕಿ ರುಬ್ಬಾಕ್ಬಿಡ್ತಾರೆ.
ಹ್ಮ್
ದುಡ್ಡಿರೋರ್ಗೊಂದು ನ್ಯಾಯ, ದುಡ್ಡು ಇಲ್ಲದೆ ಇರೋರ್ಗೊಂದು ನ್ಯಾಯನಾ?
ಹ್ಮ್ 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 ಹ್ಮ್
ಅವ್ರು ಸ್ಟೇಟ್ಮೆಂಟ್ ಕೊಡಲಿ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ.
ಮಾತಾಡೋಣ ಅಂತೀರ. ಓಕೆ, ಇದು ರಮ್ಯಾ ಅವರು ದರ್ಶನ್ ಅವರ ಫ್ಯಾನ್ಸ್ಗಳು ನಮಗೆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು.
ಹಾಂ
ಅದನ್ನ ಬೇಗ ಸ್ಟ್ರಿಕ್ಟ್ ಆಕ್ಷನ್ಸ್ ತಗೊಂಡ್ಬಿಟ್ರು ಪೊಲೀಸ್ನವರು ಕೂಡ.
ಹಾಂ
ಏನ್ ಅನ್ಸುತ್ತೆ ಅಂದ್ರೆ, ರಮ್ಯಾ ಅವರು ದರ್ಶನ್ ಅವರ ವಿಚಾರದಲ್ಲಿ ಈಗ ರೇಣುಕಾ ಸ್ವಾಮಿಗೆ ಪ್ರಕರಣದಲ್ಲಿ ಏನಿದೆಯಲ್ಲ, ಸೊ ಅವರು ಎಕ್ಸ್ ಅಂದ್ರೆ ಟ್ವಿಟ್ಟರ್ ಅಕೌಂಟ್ನಲ್ಲಿ, ಅವ್ರ ಟ್ವಿಟ್ಟರ್ ಖಾತೆಯಲ್ಲಿ ಹಾಕೊಂತಾರೆ, ಒಳ್ಳೇದಾಗ್ಲಿ, ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಯಾವನೇ ಆದ್ರೂ ಒಳಗಡೆ ಹೋಗ್ಬೇಕು, ಹಾಗೆ ಹೀಗೆ ಅಂತ ಕೆಲವು ಮೆಸೇಜ್ಗಳನ್ನ ಹಾಕಿರ್ತಾರೆ.
ಹಾಂ
ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಏನು ಅನ್ಸಲ್ಲ ಸರ್.
ಹ್ಮ್
ಈಗ ಯಾರ ಅಪ್ಪ ಪಲಿಗಳು ಈಗ ದರ್ಶನ ದರ್ಶನ ಅಭಿಮಾನಿ ನಾನು ಅಂತ ಹೇಳ್ಕೊಂಡು ತಿರುಗ್ತಾ ಇರ್ತಾರೆ.
ಹ್ಮ್ ಹಾ
ಐವತ್ತು ಲಕ್ಷ ಜನ ಅಂತ ದರ್ಶನ ಹೇಳಿದ್ರು, ನನಗೆ ಒಂದು ಐವತ್ತು ಲಕ್ಷ ಜನ ಇದ್ದಾರಾ?
ಹಾ ಹಾ
ಇರ್ಬೋದು. ಐವತ್ತು ಲಕ್ಷದಲ್ಲಿ ಹುಚ್ಚ ಅಭಿಮಾನಿಗಳು ಈಗ ಎಣ್ಣೆ ಹೊಡೆಯೋರು ಇರ್ತಾರೆ. ಕೂತ್ಕೊಂಡು ಇವಳು ಯಾಕೆ ಹಿಂಗೆ ಮಾತಾಡ್ತಾಳೆ ಅಂತ ಅವ್ರು ಹಾಕಿರ್ಬೋದು, ತಗೊಂಡೋಗಿ ಒದ್ದು ಒಳಗಡೆಗೆ ಹಾಕ್ರಿ.
ಹ್ಮ್ ಹ್ಮ್
ಹಂಗನ್ಬಿಟ್ಟು ಮನೇಲಿ ಈಗ ನಮ್ಮ ಮನೇಲೂ ಇದ್ದಾರೆ ಹೆಂಗಸ್ರುಗಳು, ನಮ್ಮ ಅಜ್ಜಿ ಇದ್ದಾರೆ, ದರ್ಶನ್ ಅಭಿಮಾನಿ ಅಂತಾರೆ.
ಹ್ಮ್ ಹ್ಮ್
ಹಂಗನ್ಬಿಟ್ಟು ಎಲ್ಲ ಎಲ್ಲಾರು ಹಂಗೆ ಇದಾಗಲ್ಲ. ಯಾರೋ ನಾ ಊರು ಅಂದಮೇಲೆ ನಾಲ್ಕು ಜನ ಒಳ್ಳೆಯವರು, ನಾಲ್ಕು ಜನ ಕೆಟ್ಟವ್ರು ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಹಂಗನ್ಬಿಟ್ಟು ಊರೂರ್ನೇ ಕೆಟ್ಟು ನಾಲ್ಕು ಜನ ತಪ್ಪು ಮಾಡೋದಕ್ಕೆ ಊರೂರ್ನೇ ಕೆಟ್ಟೋರು ಅಂತ ಅನ್ನೋಕಾಯ್ತದ?
ಹ್ಮ್ ಹ್ಮ್ ಮತ್ತೆ ಈಗ ಇನ್ನೊಬ್ರು ಆ, ಯಾರು ಸೋನು ಶೆಟ್ಟಿ ಅಂತ ಒಂದು ಹುಡುಗಿ ಬಂದಿದೆ.
ಹಾಂ
ಸೊ ಆ ಹುಡುಗಿ ಮಾತೆತ್ತಿದ್ರೆ ಸಾಕು, ದರ್ಶನ್ ಫ್ಯಾನ್ಸ್ಗಳು ಸರಿ ಇಲ್ಲ, ವಲ್ಸು ದರ್ಶನ್ ಏನ್ರೋ ಏನ್ ಮಾಡ್ಕೊಂತೀರಾ ನೀವು, ನನ್ನನ್ನು ಸಾಯಿಸ್ಬಿಡ್ತೀರಾ, ನನ್ನನ್ನು ರೇಪ್ ಮಾಡ್ಬಿಡ್ತೀರಾ ಅಂತ ಕೇಳ್ತಾರೆ ಆ ಹುಡುಗಿ.
ಹಾಂ
ಅಂದ್ರೆ ಆ ಹುಡುಗಿಗೆ ಯಾರು ಅಂತಾನೆ ಗೊತ್ತಿಲ್ಲ.
ಈಗ ಈಗ ನಿಮ್ಗೆ ಹೇಳೋದೇನು ಗೊತ್ತಾ, ನಾನು ಇಂಥವ್ರನ್ನೆಲ್ಲ ಮೇ ಮುಂದಕ್ಕೆ ತರೋರು ಯಾರು ಅಂದರೆ ನಿಮ್ಮಂಥವ್ರೇ ಇರಬೇಕು.
ಹ, ಹ,
ಅವ್ರು ಎಲ್ಲೋ ಪಾಪ ಮನೇಲಿ ಏನೋ ಅವರು ಮೇಕಪ್ ಮಾಡಿಕೊಂಡು ಡ್ಯಾನ್ಸ್ ಆಡ್ಕೊಂಡು ಅವರೇ, ಅವ್ರನ್ನೆಲ್ಲ ಯಾವ ದೊಡ್ಡ ಮನಸ್ಸು ಅಂತ ಅವ್ರದ್ದೆಲ್ಲ ಮಾತಾಡ್ತಿರ್ರಿ.
ಹ.
ಈಗ ಆ ಹುಡುಗಿ ಮಾತಾಡ್ತಾ ಇದೆ, ಏನೋ ಒಂದು ಕೆಲಸ ಮಾಡ್ತಾಯಿದ್ದೀನಿ ನಾನು, ಹೆಣ್ಮಕ್ಳೆಲ್ಲ ಬನ್ನಿ ಎಲ್ಲ ಇದ್ರಲ್ಲಿ ದುಡೀರಿ, ಇಂಥ ಕಂಟೆಂಟನ್ನು ಮಾಡಿದ್ರೆ ಜನ ನೋಡ್ಬಿಟ್ಟು ಒಂದು ಕ್ಷಣ ಕಲ್ತ್ಕೋತಾರೆ ಕೆಲಸನಾದ್ರೂ.
ಕಾಲಿಫ್ಲವರ್ ಬಗ್ಗೆ ಎಲ್ಲ ಮಾತಾಡ್ತಾರೆ.
ಒಳಗಡೆ ಮೇಕಪ್ ಮಾಡ್ಕೊಂಡು ಡ್ಯಾನ್ಸ್ ಆಡೋರ್ನೆಲ್ಲ ತಂದು ಇದೆಲ್ಲ ಬೇಕೇನ್ರಿ?
ಓಕೆ, ಕಡೆಯದಾಗಿ ಈಗ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ.
ಹಾಂ,
ಸೊ ಈ ಡಿಸೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆದ್ಮೇಲೆ ಅಂದ್ರೆ ನೀವು ಯಾವ ತರ ಕಾಯ್ತಾ ಇದ್ದೀರಿ? ಡೆವಿಲ್ ಸಿನಿಮಾಗಾಗಿ ಕಾಯ್ತಾ ಇದ್ದೀರಾ ಅಥವಾ ಡೆವಿಲ್ ಸಿನಿಮಾ ಬರೋದ್ರೊಳಗಾಗಿನ ದರ್ಶನ್ ರವರು ರಿಲೀಸ್ ಆಗ್ತಾರೆ, ಬೇಲ್ ಸಿಕ್ಕತ್ತೆ ಅಂತ ಕೆಲವರು ಮಾತಾಡ್ತಾ ಇದ್ದಾರೆ. ಇನ್ನು ಕೆಲವರು ಇಲ್ಲ ಗುರು, ಡೆವಿಲ್ ಸಿನಿಮಾ ಆದ್ರೂ ಬರಲ್ಲ, ಡೆವಿಲ್ ಸಿನಿಮಾ ಹೋದ್ರೂ ಬರಲ್ಲ ಅಂತ ಕೆಲವರು ಅಂತ ಇದ್ದಾರೆ.
ಸಾವಿರ ಕೋಟಿ ಟಚ್ ಆಗದೆ ಸರ್ ಕಾಂತಾರ.
ಹ್ಮ್
ನಾನು ಕಾಂತಾರ ನಮ್ಮ ಕನ್ನಡ ಮಣ್ಣಿನ ಪಿಕ್ಚರು, ನಾನು ಇನ್ನೂ ಅದು ನೋಡಲಿಲ್ಲ.
ಹೌದು. ಹ್ಮ್ ಹ್ಮ್
ಡೆವಿಲ್ ನೋಡಾದ್ಮೇಲೆ ಕಾಂತಾರ ನೋಡ್ತೀನಿ.
ಅದು ಅಭಿಮಾನ. ಅದು ಅಭಿಮಾನ ಅಂತಂದ್ರೆ ರಿಯಲ್ ಫ್ಯಾನ್ಸ್ಗಳ ಒಂದು ಮನದಾಳದ ಮಾತುಗಳು.
ಹೌದು.